ಕರ್ನಾಟಕದ ಪ್ರಮುಖ ಬುಡಕಟ್ಟುಗಳು. ಅಡಿಯಾನ್ ಬುಡಕಟ್ಟು ಜನಾಂಗ ಬೆಂಗಳೂರು ನಗರ ಮತ್ತು ಮೈಸೂರಿನಲ್ಲಿ ಕಂಡುಬರುತ್ತದೆ. ಬರ್ದಾ ಬುಡಕಟ್ಟು ಜನಾಂಗ ಬೆಂಗಳೂರು ನಗರ ಮತ್ತು ಬೆಳಗಾವಿಯಲ್ಲಿ ಕಂಡುಬರುತ್ತದೆ. ಬಾವ್ಚಾ ಅಥವಾ ಬಂಚ ಬುಡಕಟ್ಟು ಜನಾಂಗ ಇದು ರಾಮನಗರದಲ್ಲಿ ಕಂಡುಬರುತ್ತದೆ. ಚೆಂಚು ಚೆಂಚ್ವಾರ್ ಬುಡಕಟ್ಟು ಜನಾಂಗ ಇದು ಯಾದಗಿರಿ ಮತ್ತು ಕೋಲಾರದಲ್ಲಿ ಕಂಡುಬರುತ್ತದೆ. ಚೋದರ್ ಬುಡಕಟ್ಟು ಜನಾಂಗ ಬೆಂಗಳೂರು ನಗರ, ಬಳ್ಳಾರಿ ಮತ್ತು ಉತ್ತರ ಕನ್ನಡದಲ್ಲಿ ಕಂಡುಬರುತ್ತದೆ. ದುಬ್ಲಾ, ತಲವಿಯ, ಹಳಪತಿ ಬುಡಕಟ್ಟು ಜನಾಂಗ ದಾವಣಗೆರೆ, ಕೊಪ್ಪಳ ಮತ್ತು ಬೆಳಗಾವಿಯಲ್ಲಿ ಕಂಡುಬರುತ್ತದೆ. ಗಮಿತ್, ಗಮತ, ಗಾವಿತ್, ಮಾವಚಿ, ಪದ್ವಿ, ವಾಲ್ವಿ ಬುಡಕಟ್ಟು ಜನಾಂಗಗಳು ಕೊಪ್ಪಳದಲ್ಲಿ ಕಂಡುಬರುತ್ತದೆ. ಗೊಂಡ, ನಾಯ್ಕಪೋಡ, ರಾಜಗೊಂಡ ಇವು ಬೀದರ್, ಗುಲ್ಬರ್ಗ ಮತ್ತು ಉತ್ತರ ಕನ್ನಡದಲ್ಲಿ ಕಂಡುಬರುತ್ತದೆ. ಗೌಡಲು ಬುಡಕಟ್ಟು ಜನಾಂಗ ಚಿಕ್ಕಮಗಳೂರು ಮತ್ತು ಬೆಂಗಳೂರು ನಗರದಲ್ಲಿ ಕಂಡುಬರುತ್ತದೆ. ಹಕ್ಕಿಪಿಕ್ಕಿ, ಹರ್ನ ಶಿಕಾರಿ ಬುಡಕಟ್ಟು ಜನಾಂಗಗಳು ಮೈಸೂರು, ಶಿವಮೊಗ್ಗ, ರಾಮನಗರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಕಂಡುಬರುತ್ತವೆ. ಹಸಲರು ಬುಡಕಟ್ಟು ಜನಾಂಗ ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ ಮತ್ತು ದಾವಣಗೆರೆಯಲ್ಲಿ ಕಂಡುಬರುತ್ತದೆ. ಇರುಳಾರ್ ಬುಡಕಟ್ಟು ಜನಾಂಗ ಶಿವಮೊಗ್ಗ, ರಾಮನಗರ ಮತ್ತು ಬೆಂಗಳೂರು ನಗರಗಳಲ್ಲಿ ಕಂಡುಬರುತ್ತದೆ. ಇರುಳಿಗ ಬುಡಕಟ್ಟು ಜನಾಂಗ ರಾಮನಗರ ಮತ್ತು ಬೆಂಗಳೂರು ನಗರ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಜೇನುಕುರುಬ ಬುಡಕಟ್ಟು ಜನಾಂಗ ಮೈಸೂರು, ಕೊಡಗು ಮತ್ತು ಚಾಮರಾಜನಗರಗಳಲ್ಲಿ ಕಂಡುಬರುತ್ತದೆ. ಕಾಡುಕುರುಬ ಬುಡಕಟ್ಟು ಜನಾಂಗ ಯಾದಗಿರಿ, ಮೈಸೂರು ಮತ್ತು ಬೆಂಗಳೂರು ನಗರಗಳಲ್ಲಿ ಕಂಡುಬರುತ್ತದೆ. ಕರ್ನಾಟಕದ ಬಹುಪಾಲು ಪರಿಶಿಷ್ಟ ಪಂಗಡ ಜನಸಂಖ್ಯೆಯು ಗ್ರಾಮೀಣ ಪ್ರದೇಶದಲ್ಲಿದ್ದು, ಅವರಲ್ಲಿ 84.7%ರಷ್ಟು ಜನರು ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುತ್ತಿದ್ದಾರೆ. ಅತಿ ಹೆಚ್ಚು ಬುಡಕಟ್ಟು ಅಥವಾ ಪರಿಶಿಷ್ಟ ಪಂಗಡ ಜನಸಂಖ್ಯೆ ಹೊಂದಿರುವ ಜಿಲ್ಲೆಗಳು ಬಳ್ಳಾರಿ, ರಾಯಚೂರು, ಮೈಸೂರು, ಚಿತ್ರದುರ್ಗ, ಬೆಳಗಾವಿ, ದಾವಣಗೆರೆ ಮತ್ತು ತುಮಕೂರು.